Hi friends, welcome to my channel. ಇವತ್ತು ಸುಮಾರು ಜನ ಕೇಳಿದ್ದು workfromhome ಯಾವುದಾದ್ರೂ ಆಪರ್ಚುನಿಟಿ ಇದ್ದರೆ ಹೇಳಿ ಅಂತ. ಸುಮಾರು ಜನ ಲೇಡೀಸ್ಗೆ ಆಚೆ ಹೋಗಿ ಕೆಲಸ ಮಾಡೋದು ತುಂಬ ಕಷ್ಟ ಆಗುತ್ತೆ. ಮನೇನೂ ಬ್ಯಾಲೆನ್ಸ್ ಮಾಡಿಕೊಂಡು ಆಚೆನೂ ಮಾಡು, ಗಂಡನ ನೋಡ್ಕೊ, ಮಕ್ಕಳನ್ನ ನೋಡ್ಕೊ, ಮನೆ ನೋಡ್ಕೊ, ಸಂಸಾರ ನೋಡ್ಕೊ, ತುಂಬ ಕಷ್ಟ. ಅಂಥವ್ರಿಗೆ ಇವತ್ತು workfromhome job opportunities ತಂದಿದ್ದೀನಿ. ಎಲ್ಲೆಲ್ಲಿದೆ ಅಂತ ಹೇಳ್ತೀನಿ. ಮೊದಲು ಮೀಶೋಲಿದೆ ಮತ್ತು ನಮ್ಮ ಫ್ಲಿಪ್ಕಾರ್ಟಲ್ಲಿದೆ. ಇವಾಗ ಮೀಶೋದ ಬಗ್ಗೆ ಮಾತಾಡೋಕ್ಕೆ ಹೋದರೆ, ಮೀಶೋಲಿ ಕೀ ಅಕೌಂಟ್ ಮ್ಯಾನೇಜರ್ ಅಂತಿದೆ. ಕೀ ಅಕೌಂಟ್ ಮ್ಯಾನೇಜರ್ ಅಂದರೆ ಅಲ್ಲಿ ಪಾರ್ಟ್ ಟೈಮು ಇದೆ, ಫುಲ್ ಟೈಮು ಇದೆ ಮೀಶೋದು. ಅದು ನಿಮ್ಮ ಇದು ಅನುಕೂಲ, ಯಾವ ರೀತಿ ಪಾರ್ಟ್ ಟೈಮ್ ಮಾಡ್ತೀರೋ ಫುಲ್ ಟೈಮ್ ಮಾಡ್ತೀರೋ ಅಂತ. ಮೀಶೋಲಿ ಫಸ್ಟು ಡೆಸಿಗ್ನೇಷನ್ ಹೇಳ್ಬಿಡ್ತೀನಿ, ಕೀ ಅಕೌಂಟ್ ಮ್ಯಾನೇಜರ್. ಓಕೆ, ಇದರ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಕೀ ಅಕೌಂಟ್ ಮ್ಯಾನೇಜರ್ ಮಂತ್ಲಿ ನಿಮಗೆ 30 ಇಂದ 31,000, 30ರಿಂದ 31,000. ಆಫೀಸ್ ಬಂದ್ಬಿಟ್ಟು ಬ್ಯಾಂಗ್ಳೂರು, ನಮ್ಮ ರೂರಲಲ್ಲೇ ಇದೆ, ಬೆಂಗಳೂರಲ್ಲೇ ಇದೆ. ಸೊ workfromhome ಇದು. Key account manager key account manager designation. Office ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲೇ ಇದೆ. ಸೊ ಇದು ಬಂದ್ಬಿಟ್ಟು ಟೆಲಿಕಾಲಿಂಗ್ ಥರ, ಅಂದರೆ ಒಂದು ದಿನಕ್ಕೆ 3 to 4 hours ಅಥವಾ 4 to 3 to almost 5 hours ಇರುತ್ತೆ. ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ, 3 to 4, ಇನ್ನೊಂದು ಅವರ್ ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು. ಅವರ್ಸ್ you should work, ಆಯಿತಾ? ಅಂದರೆ talk on the boarding product, ಯಾವುದ್ರ ಬಗ್ಗೆ ಮಾತಾಡಬೇಕು ಅಂದರೆ ಕಸ್ಟಮರ್ಸ್ ಕಾಲ್ ಮಾಡ್ತಾರೆ, ಅವ್ರ ಬಗ್ಗೆ ನೀವು ಫೀಡ್ಬ್ಯಾಕ್ ಕೊಡಬೇಕು, ಪ್ರಾಡಕ್ಟ್ ಬಗ್ಗೆ ಹೇಳಬೇಕು, ಏನಾದ್ರು ಕಂಪ್ಲೇಂಟ್ಸ್ ಇದ್ದರೆ ನೀವು ಅದನ್ನು ರಿಸೀವ್ ಮಾಡಬೇಕು, ಕಂಪ್ಲೇಂಟ್ನ ಸಾಲ್ವ್ ಮಾಡಬೇಕು. ಮತ್ತು ಅವ್ರದ್ದೊಂದು ರೂಲ್ಸು ರೆಗ್ಯುಲೇಷನ್ಸ್ ಇದೆ ಮೀಶೋ ಅವ್ರದ್ದು, ಅದನ್ನು ಫಾಲೋ ಮಾಡಬೇಕು. ಮತ್ತು ಓನ್ಲಿ ಗ್ರಾಜ್ಯುಯೇಟ್ಸ್, PUC ಅವರಾಗಲ್ಲ, 10th ಅವರಾಗಲ್ಲ, ಓನ್ಲಿ ಗ್ರಾಜ್ಯುಯೇಟ್ಸ್, ಓಕೆನಾ? ಓನ್ಲಿ ಗ್ರಾಜ್ಯುಯೇಟ್ಸು. ಮತ್ತು 3 to 4 hours ಆರಾಮಾಗಿ ಮಾಡ್ಬೋದು, ಅದೇನು ತೊಂದರೆ ಇಲ್ಲ, ಓಕೆನಾ? ಸೊ ಮೀಶೋದು ಪ್ರಾಡಕ್ಟ್ಗಳ ಬಗ್ಗೆ ನಾವು ಕಸ್ಟಮರ್ಸ್ ಕೇಳಬೇಕು, ಅವ್ರು ಕಾಲ್ ಮಾಡಿದಾಗ ಅದ್ರ ಬಗ್ಗೆ, ಮತ್ತು ಅವ್ರದ್ದು ಏನಿದೆ ಫೀಡ್ಬ್ಯಾಕು ಅದನ್ನು ನಾವು ಕಂಪನಿಗೆ ಕೊಡಬೇಕು, ಕಂಪನಿ ರೂಲ್ಸ್ ರೆಗ್ಯುಲೇಷನ್ಸ್ ಫಾಲೋ ಮಾಡಬೇಕು. ಮತ್ತು ಅವ್ರದ್ದು ಲಾಸ್ಟ್ ಡೇಟ್ ಅಂತ ಏನಿಲ್ಲ, ನೀವು ಈಗಲೇ ಅಪ್ಲೈ ಮಾಡ್ಕೊಳ್ಳಿ. workfromhome ಮೀಶೋಲಿ ಒಳ್ಳೆ ಸ್ಯಾಲ್ರಿ ಇದೆ. ನೆಕ್ಸ್ಟು Astrotalk, ಇದರ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ನೆಕ್ಸ್ಟು Astrotalk ಅಂತಂದರೆ ಈ ಅಸ್ಟ್ರಾಲಜಿ ಎಲ್ಲ ಗೊತ್ತಿರುತ್ತಲ್ಲ, ಅವ್ರು ಅಪ್ಲೈ ಮಾಡೋಂಥದ್ದು. ಸೇಮ್ ಟೆಲಿಕಾಲಿಂಗ್ ಥರನೇ ಅದನ್ನು. ಅವ್ರಿಗೆ 25ರಿಂದ 30 ವರ್ಷಕ್ಕೆ 3 ಲಕ್ಷ, ಅಂದರೆ ತಿಂಗಳಿಗೆ 25,000 ಸಂಬಳ ಅವ್ರಿಗೆ. ಆಮೇಲೆ you should call the customer, take their feedback, solve their problems, workfromhome. ಅದೂ ಅಷ್ಟೇ, Astrotalk ಥರ, ಅಂದರೆ ಟೆಲಿಕಾಲಿಂಗ್ ಥರ ಅದನ್ನು. ನೆಕ್ಸ್ಟು ಇವಾಗ ಮೀಶೋದಾಯಿತು ಮತ್ತು Astrotalk ಇದೆರಡು ಲಿಂಕ್ ನಾನು ಕೊಟ್ಟಿರ್ತೀನಿ. ನೆಕ್ಸ್ಟು ನೋಡೋದಾದರೆ Sterling ಕಂಪನಿಯವ್ರದ್ದು. ಇದು ಬಂದ್ಬಿಟ್ಟು ಬ್ಯಾಕ್ ಆಫೀಸ್ ಸ್ಪೆಷಲಿಸ್ಟ್ ಅಂತ ಹೇಳ್ತಾರೆ. ಇದು workfromhome, ಅಂದರೆ ಡೇ ಶಿಫ್ಟು ಇರುತ್ತೆ ಇವ್ರದ್ದು, ನೈಟ್ ಶಿಫ್ಟು ಇರುತ್ತೆ. 1 ಇಯರ್ ಎಕ್ಸ್ಪೀರಿಯನ್ಸ್ ಕೇಳ್ತಿದ್ದಾರೆ. ಮೀಶೋ ಆಗಲಿ ನಮ್ಮ Astrotalk ಅವ್ರದ್ದು ಎಕ್ಸ್ಪೀರಿಯನ್ಸ್ ಕೇಳ್ತಾರೆ, ಗ್ರಾಜ್ಯುಯೇಟ್ಸ್ ಅಷ್ಟೇ. ಬಟ್ ಇವರು ಎಕ್ಸ್ಪೀರಿಯನ್ಸ್ ಕೇಳ್ತಾ ಇದ್ದಾರೆ graduates, 6 to 1 year experience ಇರಬೇಕು. ಬ್ಯಾಕ್ ಆಫೀಸ್ ಸ್ಪೆಷಲಿಸ್ಟ್ ಅಂತ ಅಂದರೆ ಹಂಗಂದರೆ ಏನು ಅಂದರೆ, ಇವಾಗ ಯಾರಾದರೂ ಜಾಬ್ ಅಪ್ಲೈ ಮಾಡ್ತಿದ್ರೆ ಅಂತ ತಿಳ್ಕೊಳ್ಳಿ, ನೀವು ಅವ್ರ ಅಪ್ಲಿಕೇಶನ್ಸ್ನ ತಗೊಂಡು ಅವ್ರ ಬ್ಯಾಕ್ಗ್ರೌಂಡನ್ನ ಚೆಕ್ ಮಾಡಬೇಕು, ಹೇಗಿದೆ, how is the background, ಅವರು ಕೇಪಬಲ್ಲ ಈ ಕಂಪ್ನಿಗೆ ಬರೋದಕ್ಕೆ, ಮತ್ತು ಅದನ್ನೆಲ್ಲ ನೋಡಬೇಕು. ಆ ಥರ ಪೊಸಿಷನ್ ನಿಮ್ಮದು ಬ್ಯಾಕ್ ಆಫೀಸ್ ಸ್ಪೆಷಲಿಸ್ಟ್ ಅಂದರೆ. ಆಮೇಲೆ ನಿಮ್ಗೆ ಏನೇನಿರುತ್ತೆ, 6 to 1 month experience ಅಂದರೆ, ಆಮೇಲೆ ನಿಮಗೆ ಸ್ಕಿಲ್ ಟೈಪಿಂಗ್ ಇರಬೇಕು. ಅಂದರೆ 1 ಮಿನಿಟ್ಗೆ 24 ಅಕ್ಷರ, ಟೈಪಿಂಗ್ ಸ್ಕಿಲ್ಲು ಸ್ಪೀಡಾಗಿರಬೇಕು. ಅಂದರೆ 24 words in 1 minute ಇರಬೇಕು. ಆಮೇಲೆ 90% ಅಕ್ಯುರಸಿ. ಫ್ರೆಂಡ್ಸ್, ಇದಿಷ್ಟು ನಾನು ಹೇಳ್ತಿರುವಾಗ ಈ ಮೀಶೋ ಆಗಲಿ, ನಮ್ಮ ಫ್ಲಿಪ್ಕಾರ್ಟ್ ಆಗಲಿ, ಅಮೆಝಾನ್ ಆಗಲಿ, ಎಲ್ಲೇ ಆಗಲಿ, ಒಂದೇ ಒಂದು ಮೇಯ್ನ್ ಇಂಪಾರ್ಟೆಂಟ್ ಅವ್ರು ಕೇಳ್ತಾರೆ, ಕಮ್ಯುನಿಕೇಷನ್ ಸ್ಕಿಲ್. ಅಂದರೆ ನೀವು ಇಂಗ್ಲೀಷ್ ಸ್ಟ್ರಾಂಗ್ ಆಗಿದ್ದರೆ ಮಾತ್ರ ನಿಮಗೆ 80 to 90% ಕೆಲಸದ ಚಾನ್ಸಸ್ ಇರುತ್ತೆ, other than the experience and your education, ಓಕೆನಾ? ಇಲ್ಲಿ ಹೈ ಕಸ್ಟಮರ್ ಓರಿಯೆಂಟೇಷನ್ ಇರುತ್ತೆ. ಅಂದರೆ ಹೈ ಕಸ್ಟಮರ್ ಓರಿಯೆಂಟೇಷನ್ ಅಂದರೆ you should take the feedback of the customer, give them the solution, solve the problems ಅಂತಲೂ ಇದೆ ಬ್ಯಾಕ್ ಆಫೀಸ್ ಸ್ಪೆಷಲಿಸ್ಟ್, ಓಕೆನಾ? ಇವತ್ತು ನಾನು ಮೀಶೋದು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, Astrotalkದು ಲಿಂಕ್ ಕೊಟ್ಟಿರ್ತೀನಿ, ಮತ್ತು Sterling ಕಂಪನಿಯವ್ರದ್ದು ಲಿಂಕ್ ಕೊಟ್ಟಿರ್ತೀನಿ. ಎಲ್ಲ ವರ್ಕ್ ಫ್ರಮ್ ಹೋಮು, ಎಲ್ಲ ಲೇಡೀಸು ಇದಕ್ಕೆ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿದ್ರೆ ಮನೇಲೇ ಕುತ್ಕೊಂಡು ಒಂದು ನಾಲ್ಕು ಕಾಸು ದುಡ್ದಂಗೆ ಆಗುತ್ತೆ, ಓಕೆನಾ? ಸೊ ಇದ್ರ ಲಿಂಕ್ ಎಲ್ಲ ಕೊಟ್ಟಿರ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಈ ಚಾನಲ್ನ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವರ್ಕ್ ಫ್ರಮ್ ಹೋಮ್ ನಿಮಗೆ ಆಪರ್ಚುನಿಟೀಸು ಮತ್ತು ಮತ್ತೊಂದು ಮಗದೊಂದು ಇನ್ಫಾರ್ಮೇಷನ್ಸು ಈ ಚಾನಲಲ್ಲಿ ಬರ್ತಾನೆ ಇರುತ್ತೆ, ಓಕೆನಾ? Thank you, bye, take care.